ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಜೈ ಹನುಮಾನ್ ಉದ್ಯೋಗ ಮಾಹಿತಿ ಕೇಂದ್ರಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂದ್ರೆ ರಾಜ್ಯ ಸರ್ಕಾರದಿಂದ ಯುವ ಜನತೆಯ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾದ ಯುವನಿಧಿ ನೋಂದಣಿ ಪ್ರಕ್ರಿಯೆ 2024ನೇ ಸಾಲಿನಲ್ಲಿ ಪಾಸಾದಂಥ ಅಭ್ಯರ್ಥಿಗಳಿಗೆ ಯುವನಿಧಿ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ ಸ್ನೇಹಿತರೆ. ಇದರ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನೇನಪ್ಪ ಅಂದ್ರೆ ಅರ್ಹತೆಗಳು ಏನಿರಬೇಕು ಮತ್ತು ನೋಂದಣಿಗೆ ಅಗತ್ಯವಿರುವ ದಾಖಲಾತಿಗಳು ಮತ್ತು ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ನೀವು ಇನ್ನೂ ಏನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಮುಂದೆ ಬರ್ತಕ್ಕಂಥ ಸರ್ಕಾರಿ ಉದ್ಯೋಗಗಳ ಮಾಹಿತಿಯನ್ನು ನಾನು ಎಲ್ಲರಿಗಿಂತ ಮುಂಚಿತವಾಗಿ ತಿಳಿಸ್ಕೊಡ್ತೀನಿ. ಅರ್ಹತೆಗಳು ಏನಪ್ಪ ಅಂದ್ರೆ 2024ನೇ ಸಾಲಿನಲ್ಲಿ ಪದವಿ ಅಥವಾ ಡಿಪ್ಲೊಮಾ ಪಾಸಾದಂಥ ಅಭ್ಯರ್ಥಿಗಳು ಎಲ್ಲರೂ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಅರ್ಜಿ ಸಲ್ಲಿಸಲು ಏನೇನು ದಾಖಲಾತಿಗಳು ಬೇಕಪ್ಪ ಅಂದ್ರೆ ನಿಮ್ಮದು 10ನೇ ತರಗತಿ ಅಂಕಪಟ್ಟಿ ಬೇಕು ಮತ್ತು ನಿಮ್ಮ ದ್ವಿತೀಯ PUC ಅಂಕಪಟ್ಟಿ ಬೇಕು ಮತ್ತು ಅದರ ಜೊತೆಗೆ ಈಗಾಗಲೇ ನಿಮ್ಮ ಪದವಿ ಅಥವಾ ಡಿಪ್ಲೊಮಾ ಏನು ಮುಗಿದಿರ್ತೈತಲ್ಲ ಅದರ ಅಂಕಪಟ್ಟಿ ಬೇಕು ಮತ್ತು ನಿಮ್ಮದೊಂದು ಆಧಾರ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಇರ್ತಕ್ಕಂಥ ಮೊಬೈಲ್ ನಂಬರ್, ಇಷ್ಟೆಲ್ಲ ದಾಖಲಾತಿಗಳನ್ನು ರೆಡಿ ಮಾಡಿಟ್ಟುಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು.
ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನೋಡೋಣ. ಮೊದಲು ನಿಮ್ಮ ಗೂಗಲ್ ಕ್ರೋಮ್ನಿಂದ ಸೇವಾ ಸಿಂಧು ಅಂತೇಳಿ ಈ ಥರ ಒಂದು ವೆಬ್ಸೈಟ್ ಇದೆ ನೋಡಿ, ಇದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಏನು ಕೊಡಿ, ಕೊಟ್ಟು ಗೆಟ್ OTP ಅಂತೇಳಿದೆ ಅಲ್ಲ, ಈ OTP ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPಯನ್ನು ಹಾಕಿ ಮತ್ತು ಕ್ಯಾಪ್ಚರ್ ಕೋಡನ್ನು ಹಾಕಿ ಸಬ್ಮಿಟ್ ಅಂತೇಳಿ ಕೊಡಿ. ಸಬ್ಮಿಟ್ ಅಂತೇಳಿ ಕೊಟ್ಮೇಲೆ ಈ ರೀತಿ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಓಪನ್ ಆದಮೇಲೆ ಇಲ್ಲಿ ನೋಡಿ, ಇಲ್ಲಿ ಬಂದು ಯುವನಿಧಿ ಅಂಥೇಳಿ ಇಲ್ಲಿ ಸರ್ಚ್ ಮಾಡಿ ಸ್ನೇಹಿತರೆ. ನಿಮ್ಮ ಮೊಬೈಲಲ್ಲಿ ನೀವೇ ಸಿಂಪಲ್ಲಾಗಿ ಅರ್ಜಿಯನ್ನು ಹಾಕೋಬಹುದು. ನೋಡಿ, ಇಲ್ಲಿ ಯುವನಿಧಿ ಅಂಥೇಳಿ ಟೈಪ್ ಮಾಡಿದ ಮೇಲೆ ಇಲ್ಲಿ ಬಂತು ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಎಸ್ ಅಂತ ಹೇಳ್ಕೊಡಿ ಸ್ನೇಹಿತರೆ. ಎಸ್ ಅಂತ ಹೇಳಿ ಕೊಟ್ಟಾಗ ಆಧಾರ್ ಅಥೆಂಟಿಕೇಶನ್ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಆದಮೇಲೆ ಈ ರೀತಿ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಹಾಕಿ, ಆಮೇಲೆ ಇಲ್ಲಿ ಗೆಟ್ OTP ಅನ್ನಿ. OTP ಆದಮೇಲೆ ಇಲ್ಲಿ OTP ಬಂದ ತಕ್ಷಣ ಸಬ್ಮಿಟ್ ಅಂತ ಹೇಳ್ಕೊಡಿ. ಕೊಟ್ಟ ಆದಮೇಲೆ ಈ ಥರ ವೆಬ್ ಪೇಜಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಆಧಾರ್ ವಿವರಗಳು ಅಂತೇಳಿದೆಯಲ್ಲ, ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ನೀವು OTP ಹಾಕಿದ್ರೆ ಇಲ್ಲಿ ಎಲ್ಲ ನಿಮ್ಮ ಡೀಟೇಲ್ಸ್ ಬರುತ್ತೆ ಸ್ನೇಹಿತರೆ. ತುಂಬ ಸಿಂಪಲ್ ಆಗಿದೆ. ಇಲ್ಲಿ ಎಸ್ ಅಂತೇಳಿ ಕೊಡಿ. ಎಸ್ ಅಂತೇಳಿ ಕೊಟ್ಟಾದ್ಮೇಲೆ ನಿಮ್ಮ ಜಿಲ್ಲೆಯ ಹೆಸರನ್ನು ಕೊಡಿ ಮತ್ತು ನಿಮ್ಮ ತಾಲೂಕು ಹೆಸರನ್ನು ಕೊಡಿ ಇಲ್ಲಿ. ಇದಾದ ನಂತರ ನಿಮ್ಮ ಪಿನ್ ಕೋಡನ್ನು ಕೊಡಿ. ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟ್ ನಿಮ್ಮದು ಪದವಿ ಅಥವಾ ಡಿಪ್ಲೊಮಾ ಅಂತೇಳಿ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮದು UG PG ಅಂತೇಳಿ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಯಾವುದಿರುತ್ತಲ್ಲ ಅದು. ಅದಾದ ನಂತರ ನೀವು ತೆರಗಡೆ ಆದ ವರ್ಷ 24 ಅಂತೇಳಿ ಹಾಕಿದ ಮೇಲೆ ಇಲ್ಲಿ ನಿಮ್ಮದು ಯಾವ್ದು ಯೂನಿವರ್ಸಿಟಿ ಇದೆಯಲ್ಲ ಆ ಯೂನಿವರ್ಸಿಟಿಯನ್ನು ಹಾಕಿ.
ರಾಣಿ ಚೆನ್ನಮ್ಮ, ಯಾವುದು ನಿಮ್ಮದು ಯೂನಿವರ್ಸಿಟಿ ಬರುತ್ತಲ್ಲ ಆ ಯೂನಿವರ್ಸಿಟಿಯನ್ನು ಹಾಕಿದ ಕೂಡಲೇ ಆಟೋಮೆಟಿಕ್ ಇಲ್ಲಿ ಓಪನ್ ಆಗುತ್ತೆ. ನಿಮ್ಮ ರಿಜಿಸ್ಟರ್ ನಂಬರನ್ನು ಹಾಕಿ ಟ್ಯಾಬ್ ಹೊಡೆದ ತಕ್ಷಣ ಇಲ್ಲಿ ನಿಮ್ಮ ಮಾರ್ಕ್ಸ್ ಕಾರ್ಡದಲ್ಲಿ ಇರ್ತಕ್ಕಂಥ ಹೆಸರು ಆಟೋಮೆಟಿಕ್ಕಾಗಿ ಇಲ್ಲಿ ಸೆಲೆಕ್ಟ್ ಆಗುತ್ತೆ. ಸೆಲೆಕ್ಟ್ ಆದ ನಂತರ ಏನು ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇಲ್ಲಿ ನೆಕ್ಸ್ಟ್ ಇಲ್ಲಿ ನಿಮ್ಮ ಡಿಗ್ರಿ ಅಂತ ಹೇಳ್ಕೊಡಿ. ಕೊಟ್ಟಾದ್ಮೇಲೆ ಇಲ್ಲಿ ನಿಮ್ಮ PUC ತೊಗೊಳ್ಳಿ. PUC ತೊಗೊಂಡು ನೀವು PUC ಯಾವ ವರ್ಷದಲ್ಲಿ ಪಾಸ್ ಆಗಿರ್ತಾರಲ್ಲ ಆ ಪಾಸ್ ಆಗಿರ್ತಕ್ಕಂಥ ವರ್ಷನ ಹಾಕಿ ನಿಮ್ಮ PUC register ನಂಬರನ್ನು ಹಾಕಿ ಹಾಕಿದ ಕೂಡಲೇ ಇಲ್ಲಿ ಆಟೋಮೆಟಿಕ್ ನಿಮ್ಮ ಹೆಸರು ಬರುತ್ತೆ. ಅದಾದ ನಂತರ ನೀವು 10ನೇ ತರಗತಿ ಯಾವ ಇಸ್ವಿಯಲ್ಲಿ ಪಾಸ್ ಆಗಿದ್ದಿರಲ್ಲ ಅದನ್ನು ಹಾಕಿ, ಅದು ಹಾಕಿ ಇದು ಆಟೋಮೆಟಿಕ್ ಬರೋಂಗಿಲ್ಲ. ನಿಮ್ಮ ನೋಂದಣಿ ಸಂಖ್ಯೆಯನ್ನು ಹಾಕ್ಕೊಳ್ಳಿ, ನಿಮ್ಮ ಹೆಸರನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ನಿಮ್ಮ ಹತ್ತಿರ ಇರತಕ್ಕಂಥ ಮೊಬೈಲ್ ನಂಬರನ್ನು ಹಾಕ್ಕೊಳ್ಳಿ, ಒಂದು OTP ಬರುತ್ತೆ. ಮತ್ತು ನಿಮ್ಮದು ಜಿಮೇಲ್ IDಯನ್ನು ಹಾಕ್ಕೊಳ್ಳಿ, ಇದನ್ನು ಕಡ್ಡಾಯವಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಆದ ತಕ್ಷಣ ಜಿಮೇಲ್ ID ಒಂದು OTP ಬರುತ್ತೆ. ಬಂದಾದಮೇಲೆ ನೀವು ಯಾವ ಕಾಸ್ಟ್ ಅಂತ ಹೇಳಿರುತ್ತೆ ಆ ಕಾಸ್ಟನ್ನು ಹಾಕಿ ಹಾಕಿಸಿಂದು ನೀವೇನಾದರೂ ಅಂಗವಿಕಲ ಆಗಿದ್ದರೆ ಎಸ್ ಅಂತ ಹೇಳ್ಕೊಡಿ, ಇಲ್ಲಾಂದ್ರೆ ನೋ ಅಂತ ಹೇಳ್ಕೊಟ್ಟು ಕ್ಯಾಪ್ಚರ್ ಹಾಕಿ ಸಬ್ಮಿಟ್ ಅಂತ ಹೇಳ್ಕೊಡಿ. ಇಷ್ಟೆಲ್ಲ ಆದ ನಂತರ ಇದರಲ್ಲಿ ಅಪ್ಲೋಡ್ ಮಾಡೋಕೆ 10ನೇ ತರಗತಿ ಅಂಕಪಟ್ಟಿ ಮಾತ್ರ ಅಪ್ಲೋಡ್ ಮಾಡಬೇಕು. ಅದನ್ನೊಂದು ಕೇಳುತ್ತೆ, ಅದನ್ನೊಂದು ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಇಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್ ಆಗಿದೆ. ನಿಮ್ಮ ಮೊಬೈಲಲ್ಲಿ ನೀವೇ ಅರ್ಜಿಯನ್ನು ಹಾಕ್ಬೋದು. ಮತ್ತು ಇದಕ್ಕಿಂತ ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ಜೈ ಹನುಮಾನ್ ಉದ್ಯೋಗ ಮಾಹಿತಿ ಕೇಂದ್ರವನ್ನು ಸಂಪರ್ಕಿಸಿ. ಮತ್ತು ಅದೇ ರೀತಿ ಇಲ್ಲಿ ತನಕ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.